ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು Navratri ಯ ನಾಲ್ಕನೆಯ ದಿನದಲ್ಲಿದ್ದೇವೆ. ಇವತ್ತು ವಿಶೇಷವಾಗಿ ಆ ಪರಬ್ರಹ್ಮ ಶಕ್ತಿಯಾಗಿರುವಂತಹ ಆ ಮಹಾನ್ ಭಕ್ತರನ್ನು ಉದ್ಧರಿಸುವಂತಹ ಜಗನ್ಮಾತೆಯನ್ನ ನಾವು ನಾಲ್ಕನೆಯ ಅವತಾರದಲ್ಲಿ ಈ ನಾಲ್ಕನೆಯ ದಿನ ಅಂದರೆ ಕೂಷ್ಮಾಂಡಾ ದೇವಿಯ ಅವತಾರದಲ್ಲಿ ನಾವು ಈ ದೇವಿಯನ್ನ ಪೂಜಿಸುವಂಥದ್ದು. ಈ ಕೂಷ್ಮಾಂಡಾ ದೇವಿಯ ಒಂದು ಕಥೆಯೇ ಒಂದು ರೋಚಕವಾಗಿರುವಂತಹ ಕಥೆ. ಕೂಷ್ಮಾಂಡ ಎಂದರೆ ನಾವು ಸಾಮಾನ್ಯವಾಗಿ ಕೂಷ್ಮಾಂಡ ಪದದ ಅರ್ಥವನ್ನು ತಿಳ್ಕೊಳ್ಬೇಕಾಗಿತ್ತಂದ್ರೆ, ಕೂ ಎಂದರೆ ಆ ಚಿಕ್ಕದಾಗಿರುವಂತಹ ಅಥವಾ ಸೂಕ್ಷ್ಮವಾಗಿರುವಂಥದ್ದು, ಆದರೆ ಉಷ್ಮ ಅಂದರೆ ಆ ಶಕ್ತಿ, ಊಷ್ಮ ಅಂದರೆ ಒಂದು ವಿಶೇಷವಾಗಿರುವಂಥ ಚೇತನಾ ಶಕ್ತಿ, ಆನಂತರ ಅಂಡ ಅಂದರೆ ಒಂದು ಭ್ರೂಣ. ಈ ವಿಶೇಷವಾಗಿರುವಂತಹ ಶಕ್ತಿಯನ್ನು ಹೊಂದಿ ಒಂದು ಭ್ರೂಣದ ಆಕಾರದಲ್ಲಿರುವಂತಹ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡಿರುವಂತಹ ದೇವಿ ಎನ್ನುವುದಕ್ಕೆ ಈ ಕೂಷ್ಮಾಂಡಾ ದೇವಿ ಅಂತ ಹೇಳಿ ಅವಳನ್ನು ಕರೀತಾರೆ. ಈ ಒಂದು ವಿಶೇಷವಾಗಿರುವಂತಹ ಕಥೆ, ಒಂದು ರೋಚಕವಾಗಿರುವಂತಹ ಚರಿತ್ರೆಯನ್ನ, ಪೌರಾಣಿಕ ಹಿನ್ನೆಲೆಯನ್ನು ನಾವೆಲ್ಲರೂ ನೋಡ್ಬೇಕಾಗಿತ್ತು ಅಂದ್ರೆ, ಈ ಕೂಷ್ಮಾಂಡ ದೇವಿ ಆ ಈ ಜಗತ್ತು ಸೃಷ್ಟಿಯಾಗೋಕ್ಕಿಂತಲೂ ಮುಂಚೆ ಈ ಬ್ರಹ್ಮಾಂಡವೇ ಇರದಂತಹ ಸಂದರ್ಭದಲ್ಲಿ ಆ ವಿಶೇಷವಾಗಿರುವಂಥ ಚೇತನ ಶಕ್ತಿ ಆ ಕೂಷ್ಮಾಂಡಾದೇವಿಯ ರೂಪದಲ್ಲಿ ಈ ಜಗತ್ತನ್ನು ಸೃಷ್ಟಿ ಮಾಡ್ತದೆ. ಹೇಗೆ ಅಂದ್ರೆ, ಒಂದು ದಿನ ಎಲ್ಲ ಕಡೆ ಸಂಪೂರ್ಣವಾಗಿರುವಂಥ ಜಗತ್ತು ಕತ್ತಲೆಯಿಂದ ತುಂಬಿತ್ತು, ಅಂಧಕಾರದಿಂದ ಮುಳುಗಿ ಹೋಗಿತ್ತು. ಅಂತಹ ಪ್ರಸಂಗದಲ್ಲಿ ಈ ಕೂಷ್ಮಾಂಡಾದೇವಿ ಒಂದು ಪ್ರಪಂಚವನ್ನು ಸೃಷ್ಟಿ ಮಾಡಬೇಕು, ಒಂದು ಅಖಂಡವಾಗಿರುವಂತಹ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡಬೇಕಾಗಿ ಮಾಡಬೇಕು ಅನ್ನುವಂತಹ ಒಂದು ಸಂಕಲ್ಪ ಶಕ್ತಿಯಿಂದ ಅವಳಲ್ಲಿ ವಿಶೇಷವಾಗಿರುವಂತಹ ಶಕ್ತಿ ಏನಿತ್ತು ಅಂದ್ರೆ, ಅವಳು ಈ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡಬೇಕಾಗಿತ್ತು ಅಂದ್ರೆ ಅನೇಕ ಕೆಲಸಗಳನ್ನ ಮಾಡಿ ಮಾಡಲಿಲ್ಲ, ಯಾರಿಗೋ ಹೇಳಿ ಮಾಡಿಸ್ಲಿಲ್ಲ. ಆ ಒಂದು ಶಕ್ತಿ ಅಂತದಿತ್ತು ಅಂದ್ರೆ ಕೇವಲ ಒಂದು ಮಂದಹಾಸದಿಂದ, ಒಂದು ಕೇವಲ ನಗುವಿನ ಮುಖಾಂತರ ಈ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡಿರುವಂಥ ಶಕ್ತಿ ಆ ಕೂಷ್ಮಾಂಡ ದೇವಿಗಿತ್ತು. ಅವಳು ಬೇರೆಯವರಿಂದ ಕೆಲಸ ಮಾಡಿಸ್ಲಿಲ್ಲ, ಏನೋ ಮಹಾನ್ ಸಂಕಲ್ಪ ಮಾಡಿ ಏನು ಪೂಜೆ ಮಾಡಲಿಲ್ಲ, ಕೇವಲ ಒಂದು ನಗುವನ್ನ ಬೀರಿದಾಗ ಈ ಸಂಪೂರ್ಣವಾಗಿರುವಂಥ ಬ್ರಹ್ಮಾಂಡ ಸೃಷ್ಟಿಯಾಗ್ಬಿಡ್ತು. ಈ ಬ್ರಹ್ಮಾಂಡ ಸೃಷ್ಟಿ ಆದ್ಮೇಲೆ ಈ ಬ್ರಹ್ಮಾಂಡವನ್ನು ಪಾಲನೆ ಮಾಡಲಿಕ್ಕೆ, ಆ ಸಂರಕ್ಷಣೆ ಮಾಡಲಿಕ್ಕೆ, ಹೇ ದುಷ್ಟರನ್ನ ಸಂಹಾರ ಮಾಡಲಿಕ್ಕೆ ಆ ಕೆಲವು ವಿಶೇಷವಾಗಿರುವಂತಹ ಶಕ್ತಿಯನ್ನು ಹೊಂದಿರುವಂತಹ ದೇವತೆಗಳನ್ನು ಕೂಡ ಸೃಷ್ಟಿ ಮಾಡ್ತಾರೆ. ಆನಂತರ ಬ್ರಹ್ಮಾಂಡದಲ್ಲಿ ಎಲ್ಲವೂ ಗ್ರಹಗಳನ್ನ, ಎಲ್ಲ ಸೌರ ವ್ಯೂಹವನ್ನ, ಎಲ್ಲವನ್ನ ಸೃಷ್ಟಿ ಮಾಡಿ ಬ್ರಹ್ಮ ವಿಷ್ಣು ಮಹೇಶ್ವರರನ್ನ ವಿಶೇಷವಾಗಿರುವಂತಹ ಚೇತನ ಶಕ್ತಿಯೊಂದಿಗೆ ಆ ಬ್ರಹ್ಮ ವಿಷ್ಣು ಮಹೇಶ್ವರರನ್ನು ಕೂಡ ಸೃಷ್ಟಿ ಮಾಡ್ತಾಳೆ. ಆ ಬ್ರಹ್ಮ ವಿಷ್ಣು ಮಹೇಶ್ವರಿಗೆ ಬ್ರಹ್ಮನಿಗೆ ಆ ಸೃಷ್ಟಿ ಮಾಡುವಂತಹ ಕೆಲಸವನ್ನು ಒಪ್ಪಿಸಿದರೆ, ಈ ವಿಷ್ಣುವಿಗೆ ಆ ಸೃಷ್ಟಿ ಮಾಡಿರುವಂಥ ಜಗತ್ತನ್ನು ಸಂರಕ್ಷಣೆ ಮಾಡುವಂಥ ಕಾಯಕವನ್ನು ಒಪ್ಪಿಸ್ತಾಳೆ. ಜೊತೆಗೆ ದುಷ್ಟರನ್ನ ಸಂಹಾರ ಮಾಡುವಂತಹ ಕೆಲಸ, ಆನಂತರ ಈ ಭೂಮಿಗೆ ಭಾರವಾಗಿದ್ದನ್ನು ಸಂಹಾರ ಮಾಡುವಂತಹ ಕೆಲಸವನ್ನ ಈ ರುದ್ರನಿಗೆ ಅಂದರೆ ಶಿವನಿಗೆ ಒಪ್ಪಿಸ್ತಾಳೆ. ಈ ಬ್ರಹ್ಮ ವಿಷ್ಣು ಮಹೇಶ್ವರರಿಗೆ ಮೂರು ಕೆಲಸಗಳನ್ನು ಒಪ್ಪಿಸಿ ವಿಶೇಷವಾಗಿರುವಂಥ ಅವರವ್ರಿಗೆ ಬೇಕಾಗಿರುವಂಥ ಅನೇಕ ದೇವತೆಗಳನ್ನು ಅವರವರು ಸೃಷ್ಟಿ ಮಾಡಿಕೊಳ್ಳುವಂತಹ ಕೆಲಸ ನಡೆದರೆ, ಬ್ರಹ್ಮ ವಿಷ್ಣು ಮಹೇಶ್ವರರಿಗೆ ಶಕ್ತಿ ಸ್ವರೂಪನೇ ಆಗಿರುವಂತಹ ಮತ್ತು ಈ ವಿಶೇಷವಾಗಿರುವಂಥ ಅವರಿಗೆ ಬಹಳ ಸಂಗಾತಿಗಳಾಗಿ ಬೇಕಾಗಿರುವಂತಹ ಮೂರು ಮಂದಿ ದೇವತೆಗಳನ್ನು ಕೂಡ ಅದೇ ಕೂಷ್ಮಾಂಡ Devi ಸೃಷ್ಟಿಯನ್ನು ಮಾಡ್ತಾಳೆ. ಈ ಬ್ರಹ್ಮನಿಗೆ ಸರಸ್ವತಿಯನ್ನ, ವಿಷ್ಣುವಿಗೆ ಲಕ್ಷ್ಮಿಯನ್ನ, ಈ ಶಿವನಿಗೆ ಶಕ್ತಿಯನ್ನ ಸೃಷ್ಟಿ ಮಾಡಿ ಅವರಿಗೆ ಒಂದು ಈ ಬ್ರಹ್ಮಾಂಡದ ವ್ಯವಸ್ಥೆಯನ್ನು ಮುಂದುವರ್ಸ್ಕೊಂಡು ಹೋಗ್ಲಿಕ್ಕೆ ಆಶೀರ್ವಾದ ಮಾಡ್ತಾಳೆ. ಹೀಗೆ ವಿಶೇಷವಾಗಿರುವಂಥ ಶಕ್ತಿಯನ್ನು ಹೊಂದಿರುವಂತಹ ದೇವಿ ಯಾರಾದರೂ ಇದ್ದರೆ ಅವಳು ಕೂಷ್ಮಾಂಡ Devi ಅನ್ನೋದನ್ನು ನಾವೆಲ್ಲರೂ ತಿಳಿದುಕೊಳ್ಬೇಕು. ಕೂಷ್ಮಾಂಡ ಎಂದರೆ ನಾವೆಲ್ಲ ಸಾಮಾನ್ಯವಾಗಿ ತಿಳ್ಕೊಳ್ಳು, ಕೂಷ್ಮಾಂಡ ಅಂದರೆ ಬೇರೆ ಏನೂ ಅಲ್ಲ. ಕೂಷ್ಮಾಂಡ ಅನ್ನುವಂತಹ ಶಬ್ದದ ಕನ್ನಡದ ಅರ್ಥ ಬೂದು ಗುಂಬಳಕಾಯಿ, ಕುಂಬಳಕಾಯಿ. ಈ ಬ್ರಹ್ಮಾಂಡ ಕುಂಬಳಕಾಯಿ ಆಕಾರದಲ್ಲಿಯೇ ಇದೆ. ಆ ಬ್ರಹ್ಮಾಂಡವನ್ನು ನಾವು ಒಂದಿಷ್ಟು ನೋಡಿದಾಗ, ಭೂಮಿಯನ್ನ ಇತ್ಯಾದಿಯನ್ನು ನೋಡಿದಾಗ ಈ ಕುಂಬಳಕಾಯಿ ಆಕಾರದಲ್ಲಿ ಅಂದರೆ ಮೊಟ್ಟೆಯ ಆಕಾರದಲ್ಲಿ ನಾವು ಭೂಮಿಯನ್ನು ಕೂಡ ಕಾಣ್ತೇವೆ. ಹೀಗೆ ಆ ಬ್ರಹ್ಮಾಂಡದಲ್ಲಿರುವಂಥ ಎಲ್ಲ ಚರಾಚರ ಶಕ್ತಿಯನ್ನ, ಎಲ್ಲ ವಸ್ತುಗಳನ್ನ, ಎಲ್ಲರನ್ನ ಕೂಡ ಸೃಷ್ಟಿ ಮಾಡಿರುವಂತಹ ಶಕ್ತಿ ಯಾರಿಗಿತ್ತು ಅಂದ್ರೆ ಅದು ಕೂಷ್ಮಾಂಡ ದೇವಿಗಿತ್ತು. ಈ ಕೂಷ್ಮಾಂಡ Devi ಈ ಚರಿತ್ರೆಯನ್ನು ಕೇಳಿದಾಗ ಆ ಕೂಷ್ಮಾಂಡ ದೇವಿಯನ್ನ ನಾವು ಪೂಜೆ ಮಾಡೋದ್ರಿಂದ ನಮ್ಮಲ್ಲಿರುವಂತಹ ವಿಶೇಷವಾಗಿರುವಂತಹ ಶಕ್ತಿಗಳು ಆ ಪ್ರತಿಷ್ಠಾಪನೆ ಆಗ್ತವೆ, ಅಂದ್ರೆ ಸೃಷ್ಟಿ ಆಗ್ತವೆ. ನಮ್ಮಲ್ಲಿ ವಿಶೇಷವಾಗಿರುವಂತಹ ಶುದ್ಧ ಗುಣಗಳು ಸೃಷ್ಟಿಯಾಗ್ತವೆ, ಉತ್ತಮವಾಗಿರುವಂತಹ ಗುಣಗಳು ನಮ್ಮಲ್ಲಿ ಸೃಷ್ಟಿಯಾಗಬೇಕಾಗ್ತವೆ. ಹಾಗಾಗಿ ಈ ನಾಲ್ಕನೇ ದಿನ ಎಲ್ಲರೂ ಕೂಡ ಭಕ್ತಿ ಶ್ರದ್ಧೆಯಿಂದ ನಾವು ಈ ಕೂಷ್ಮಾಂಡ ದೇವಿಯನ್ನ ಅರ್ಚನೆ ಮಾಡುವುದು, ಅವಳ ಪೂಜೆಯನ್ನು ಮಾಡುವುದು, ಅವಳ ಮಂತ್ರವನ್ನ ಮಂತ್ರದ ಜಪವನ್ನು ಮಾಡುವುದು ಅತ್ಯಂತ ಶ್ರೇಷ್ಠವಾಗಿರುವಂಥದ್ದು. ಈ ಕೂಷ್ಮಾಂಡ ದೇವಿಯ ಚರಿತ್ರೆಯನ್ನು ನಾವು ನೋಡಬೇಕಾದ್ರೆ ಅವಳ ವಿಶೇಷವಾಗಿರುವಂತಹ ಹುಲಿಯ ವಾಹನದ ಮೇಲೆ ಕುಂತಿರುವಂತಹ ದೇವಿಯಾಗಿರ್ತಾಳೆ. ಅವಳಿಗೆ ಎಂಟು ಭುಜಗಳು, ಎಂಟು ಕೈಗಳನ್ನು ಹೊಂದಿರುವಂತಹ ದೇವಿಯಾಗಿ ಭಕ್ತರನ್ನು ಉದ್ಧರಿಸುವಂಥ ಕೆಲಸ ಮಾಡ್ತಿರ್ತಾಳೆ. ಒಂದೊಂದು ಕೈಯಲ್ಲಿ ಒಂದೊಂದು ಆಯುಧವನ್ನು ಹಿಡಿದು ಅವಳು ಭಕ್ತರಿಗೆ ದರ್ಶನವನ್ನು ನೀಡ್ತಾಳೆ. ಒಂದು ಕೈಯಲ್ಲಿ ಕಮಂಡಲ, ಇನ್ನೊಂದು ಕೈಯಲ್ಲಿ ಅಮೃತ ತುಂಬಿರುವಂತಹ ಗಡಿಗೆ, ಆನಂತರ ಬಿಲ್ಲು, ಬಾಣ, ಕಮಲದ ಹೂವು, ಗದೆ ಮತ್ತು ಜಪಮಾಲೆ, ಒಂದು ಕೈಯಲ್ಲಿ ಚಕ್ರ, ಒಂದು ಇನ್ನು ಕೊನೆಗಿರುವಂತಹ ಎಂಟನೇ ಒಂದು ಒಂದು ಕೈಯಲ್ಲಿ ಆ ಅಭಯ ಹಸ್ತವನ್ನು ಮಾಡುವುದರ ಮೂಲಕ ಭಕ್ತರಿಗೆ ಆಶೀರ್ವಾದವನ್ನು ಮಾಡುವಂತಹ ಕೆಲಸ ಬ್ರಹ್ಮಾಂಡವನ್ನೇ ಸೃಷ್ಟಿ ಮಾಡಿರುವಂತಹ ಈ ಕೂಷ್ಮಾಂಡ Devi ಮಾಡ್ತಿರ್ತಾಳೆ. ಹಾಗಾಗಿ ಆ ಕೂಷ್ಮಾಂಡ ದೇವಿಯನ್ನ ನಾವೆಲ್ಲರೂ ಕೂಡ ಭಕ್ತಿಯಿಂದ ಆರಾಧಿಸೋಣ. ಆ ಕೂಷ್ಮಾಂಡ ಅನ್ನುವಂಥ ಹೆಸರಿನಲ್ಲೇ ಇರುವ ಹಾಗೆ ಯಾರು ಈ Navratri ಯ ನಾಲ್ಕನೆಯ ದಿನ ಭಕ್ತಿ ಶ್ರದ್ಧೆಯಿಂದ ಈ ಕುಂಬಳಕಾಯಿಯಿಂದ ಅಥವಾ ಬೂದು ಕುಂಬಳಕಾಯಿಯಿಂದ ಏನಾದರೂ ನೈವೇದ್ಯವನ್ನು ಮಾಡಿ ದೇವಿಗೆ ಅರ್ಪಣೆ ಮಾಡಿದರೆ ದೇವಿಯ ವಿಶೇಷವಾಗಿರುವಂಥ ಕೃಪೆ ಆ ಭಕ್ತರ ಮೇಲೆ ಆಗ್ತದೆ. ಅದರಲ್ಲಿ ಕೂಡ ಕೆಂಪು ಹೂವಿನಿಂದ ಈ ಕುಷ್ಮಾಂಡಾ ದೇವಿಯನ್ನು ಪೂಜಿಸೋದ್ರಿಂದ ಅವರ ಮನೆಯಲ್ಲಿರುವಂಥ ಎಲ್ಲ ಸಂಕಷ್ಟಗಳು ನಿವಾರಣೆಯಾಗಿ ಭೂತ ಪ್ರೇತ ಪಿಶಾಚಾರಿಗಳ ಬಾಧೆ ನಿವಾರಣೆಯಾಗ್ತದೆ. ಎಲ್ಲ ಭಕ್ತರು ಕೂಡ ಈ Navratri ಯ ನಾಲ್ಕನೇ ದಿನ ಭಕ್ತಿ ಶ್ರದ್ಧೆಯಿಂದ ಆ ದೇವಿಯನ್ನ ಸ್ಮರಿಸೋಣ, ಆ ದೇವಿಯನ್ನ ಭಜಿಸೋಣ. ಈ ಮಂತ್ರವನ್ನು ಉಚ್ಚರಿಸುವುದರ ಮುಖಾಂತರ ಕುಷ್ಮಾಂಡಾ ದೇವಿಯ ಅನುಗ್ರಹಕ್ಕೆ ಎಲ್ಲರೂ ಕೂಡ ಪಾತ್ರರಾಗೋಣ. ಮಂತ್ರ ಹೀಗಿದೆ: ಸುರಾ ಸಂಪೂರ್ಣ ಕಲಶಂ ರುಧಿರಾಪ್ಲುತಮೇವ ಚ ದಧಾನಾ ಹಸ್ತಪದ್ಮಾಭ್ಯಾಂ ಕೂಷ್ಮಾಂಡಾ ಶುಭದಾಸ್ತು ಮೇ. ಈ ರೀತಿಯಾಗಿ ಈ ಮಂತ್ರವನ್ನು ಉಚ್ಚರಿಸುವುದರ ಮುಖಾಂತರ ಆ ದೇವಿಯ ಕೃಪೆಗೆ ಪಾತ್ರರಾಗೋಣ, ಆ ದೇವಿಯ ಅನುಗ್ರಹವನ್ನು ಪಡೆದುಕೊಳ್ಳುವಂಥವರಾಗೋಣ. ಎಲ್ಲರೂ ಕೂಡ ಈ Navratri ಯ ನಾಲ್ಕನೇ ದಿನ ಆ ಭಗವತಿಯನ್ನ, ಜಗನ್ಮಾತೆಯನ್ನ ಭಕ್ತಿ ಶ್ರದ್ಧೆಯಿಂದ ಕೂಷ್ಮಾಂಡಾ ದೇವಿಯ ಅವತಾರದಲ್ಲಿ ಯಾರು ಪೂಜಿಸ್ತಾರೋ ಅವರಲ್ಲಿ ವಿಶೇಷವಾಗಿರುವಂಥ ಚೇತನ ಶಕ್ತಿ ಪ್ರತಿಷ್ಠಾಪನೆ ಆಗ್ತದೆ. ಅವರಲ್ಲಿ ವಿಶೇಷವಾಗಿರುವಂತಹ ಗುಣಗಳು ಸೃಷ್ಟಿಯಾಗ್ತವೆ. ಅವರು ಚಿಂತನೆಯನ್ನು ಮಾಡಿರುವಂಥ ಎಲ್ಲ ಕೆಲಸಗಳು ಸುಗಮವಾಗಿ ಆಗ್ತವೆ. ಅವರು ಕೇವಲ ಯಾರು ಈ ದೇವಿಯನ್ನ ಭಕ್ತಿಯಿಂದ ಆರಾಧನೆ ಮಾಡ್ತಾರೋ ಅವರೂ ಕೂಡ ಮಂದಹಾಸದ ಮುಖಾಂತರವಾಗಿ ಜಗತ್ತನ್ನು ಗೆಲ್ಲುವಂಥ ಶಕ್ತಿಯನ್ನು ಪಡೆದುಕೊಳ್ತಾರೆ. ಹಾಗೆ ನಾವೆಲ್ಲರೂ ಕೂಡ ಈ ಭಗವತಿಯನ್ನ ನಾಲ್ಕನೆಯ ದಿನದ ಅವತಾರದಲ್ಲಿರುವಂತಹ ಕುಷ್ಮಾಂಡಾ ದೇವಿಯನ್ನು ನಾವು ಪೂಜಿಸಿ ಅವಳ ಅನುಗ್ರಹಕ್ಕೆ ಪಾತ್ರರಾಗೋಣ. ನಮಸ್ಕಾರ.